Chanakya ಹೇಳ್ತಾರ ಏನಂದ್ರ, ಶ್ರುತ್ವಾ ತ್ಯಜತಿ ದುರ್ಮತಿಂ ಶ್ರುತ್ವಾ ಧರ್ಮಂ ವಿಜಾನಾತಿ ಶ್ರುತ್ವಾ ತತ್ವಂ ವಿಜಾನಾತಿ ಶ್ರುತ್ವಾ ಜ್ಞಾನಮವಾಪ್ನೋತಿ. ನೋಡ್ರಿ, ಕೇಳಿದ್ರ ಮನಸ್ಸಿನಾಗಿನ ಮೈಲಿಗೆ ಹೋಗಿರ್ಬೇಕು, ತಿಳಿತಿಲ್ರಿ? ಕೇಳಿದ್ರ ಮನಸ್ಸಿನಾಗಿನ ಮೈಲಿಗೆ ಹೋಗಿರ್ಬೇಕು. ಕೇಳಿದ್ರೆ ಏನಾಗಬೇಕು ಅಂತ ಕೇಳಿದ್ರೆ ಹೃದಯದಲ್ಲಿ ಧರ್ಮದ ಜಾಗೃತಿ ಆಗಬೇಕು. ಏನ್ ಕೇಳಿದ್ರ? ಗುರುವಿನ ಮಾತು ಕೇಳಿದ್ರ, ಮಹಾತ್ಮರ ಮಾತು ಕೇಳಿದ್ರ ಧರ್ಮದ ಜಾಗೃತಿ ಆಗ್ತದ, ನಿನ್ನ ಮನದ ಮೈಲಿಗೆ ಹೋಗ್ತದ. ಅಷ್ಟೇ ಅಲ್ದನ ನೀ ಯಾರದಿ ಅನ್ನುವಂಥ ಅರಿವು ನಿನಗಾಗ್ತದ. ನಾನಾರು, ಈ ಜಗಕ್ಕೆ ಯಾಕೆ ಬಂದೆ, ನಾನು ಇಲ್ಲಿ ಮಾಡಬೇಕಾದ ಕರ್ತವ್ಯವೇನು ಅನ್ನುವಂತಹ ತತ್ವದ ತತ್ವದ ಜ್ಞಾನ ಆಗುತ್ತದ. ಶ್ರವಣ ಮಾಡುವುದರಿಂದ, ಒಂದು ವೇಳೆ ಕೇಳುವುದರಿಂದ ನಮ್ಮ ಹೃದಯದೊಳಗಿನೂ ಭಾಳ ಬೇಡ್ರಿ, ಭಾಳ ಬೇಡ, ಸ್ವಲ್ಪಿಲ್ಲ ಸ್ವಲ್ಪ ಕಲ್ಮಶ, ರಾಗ, ದ್ವೇಷ, ಪಾಪ ಬುದ್ಧಿ, ಹೊಲಸು ಮನಸ್ಸ, ಇದು ಒಂದು ಈಟ್ರ ಹಸನ ಆಗ್ಬೇಕು. ಯವ ಬಾಂಡೆ ತಿಕ್ಕಿದ್ರೆ ಮುಸುರಿ ಉಳಿದ್ರೆ ಹೆಂಗ್ರಿ? ಬಾಂಡೆ ಹೆಂಗೆ ತಿಕ್ಬೇಕ್ರಿ? ಎಕ್ಸೋ ಹಚ್ಚರ ಏನು ಉಪಯೋಗ ಐತಿ, ವಿಮ್ ಹಚ್ಚರ ಏನು ಉಪಯೋಗ ಐತಿ? ಬಾಂಡೆ ಹೆಂಗಿದ್ದದ ಹಂಗೆ ಹೊಲಸು. ಕೆಲವೊಬ್ರಿಗೆ ಬಾಂಡೆನೇ ತಿಕ್ಕಾಕ್ ಬರಂಗಿಲ್ರಿ, ಪರ್ಕ್ ಪುರುಕ್ ಪರಕ್ ಪುರುಕ್ ಮಾಡಿ ಅಲ್ಲೇ ಹಂಗೆ ಹೊಲಸು ಹಂಗೆ ಇರ್ತತ್ರಿ. ಸುತ್ತಗಟ್ಲ ಹಾಲಿಂದ ಕೆನಿ ಹಂಗೆ ಎತ್ತಿರ್ತದೆ, ಹಂಗೆ ಬರ್ಬುರು ಬರ್ಬುರು ಮಾಡಿ ಮುಚ್ಚಿಬಿಡ್ತಾವ ಗಬ್ಬಡಿ. ಬಾಂಡೆನ ತೊಳ್ಯಾಕ ಬರಂಗಿಲ್ಲ ಅವಕ್ಕೆ. ನೋಡು, ನಿನಗೆ ಬಾಂಡೆ ನೀ ಸ್ವಚ್ಛ ತಿಕ್ಲಿಕ್ಕಂದ್ರೆ ನೀವು ವಿಮ್ ಹಚ್ಚಿ ಉಪಯೋಗ ಇಲ್ಲ. ಯಾಕ್ರಿ? ಎಕ್ಸೋ ಹಚ್ಚಿನೂ ಉಪಯೋಗ ಇಲ್ಲ, ಉಲ್ಟಾ ರೊಕ್ಕ ಹಾಳ. ಹಂಗ ನೀನು ಕೇಳಿದ್ರ ನಿನ್ನ ಹೃದಯದ ಪಾತ್ರೆ ಸ್ವಚ್ಛ ಆಗಬೇಕು.
ಮನಸ್ಸ ಮನಸ್ಸಿನ ಮೈಲಿಗೆ ಹೋಗಬೇಕು, ಮನಸ್ಸ ಪರಿಶುದ್ಧ ಆಗಬೇಕು. ಹೌದಪ್ಪ, ನಾ ಪಾಪ ಮಾಡೀನಿ. ಅರೇ, ನಿನಗೆ ಪಾಪ ಬುದ್ಧಿ, ಪಾಪ ಮಾಡೀನಿ ಅನ್ನುವಂಥ ಪಾಪ ಬುದ್ಧಿ ನಿನ್ನೊಳಗಿತ್ತು ಅಂದ್ರ ಆ ಪಾಪ ಬುದ್ಧಿಯನ್ನ ಕಳೆದುಕೊಳ್ಳಾಕರ ಪ್ರಯತ್ನ ಮಾಡು. ಅಂದ್ರ ನೀನು ಕೇಳಿದ್ದಕ್ಕೆ ಸಾರ್ಥಕ ಆಕತಿ. ಇಲ್ಲ ಅದು ಹಂಗೇ ರೀ ಅಂತ. ನಾಯಿ ಬಾಯಿ ನಾಯಿ ನಾಯಿ ಬಾಲ ಏನಂತಾರ್ರಿ? ಕೊಳವೆ ಹಾಕು ತಾಣ ಹೆಂಗಿರ್ತೈತ್ರಿ? ಆಮೇಲೆ ಏನಿರ್ತೈತಮ್ಮ? ನಾಯಿ ಬಾಲ್ ಡೊಂಕ ಇರ್ತದ, ಹೌದಿಲ್ಲ? ಕೊಳವೆ ಹಾಕಿದಾಗ ಅಟ್ಟ ನಾಯಿ ಬಾಲ್ ಉದ್ದ ಕಾಣ್ತದ, ಆಮೇಲೆ ಹೆಂಗಣ್ಣ? ಹಂಗ ಕೇಳೋ ಮುಂದ ಮಜಾಕಾಗಿ ಕೇಳಬೇಡ್ರಿ, ಮಜಾಕಾಗಿ ನೀವು ಕೇಳಬೇಡ್ರಿ. ನನ್ನ ಮಾತಂತ ಅಲ್ಲ, ಪ್ರಪಂಚದೊಳಗೆ ಯಾವ ಶರಣರ ಮಾತನ್ನು ಮಜಾಕಾಗಿ ಕಳೆ ಕೇಳಬೇಡ್ರಿ, ಟೈಮ್ ಪಾಸಿಗಾಗಿ ಕೇಳಬೇಡ್ರಿ. ಅದರಿಂದ ನನಗೆ ಉಪಯೋಗ ಆಗ್ತದ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಕೇಳ್ರಿ. ನೋಡಿ, ಅದನ್ನ ಕೇಳಿ ಎಂತೆಂಥ ಪಾಪಿಗಳು ಉದ್ಧಾರ ಆಗ್ಯಾರ. ಮಹಾತ್ಮರ ಮಾತಿನೊಳಗ ಅಪಾರವಾದ ಶಕ್ತಿ ತುಂಬ್ಯದ. ಬುದ್ಧನ ಕಾಲದೊಳಗ ಒಬ್ಬ ವೇಶ್ಯ ಹೆಣ್ಮಗಳಕ್ಕೆ ಹೆಂಗಂತಂದ್ರ ಆ ವೇಶ್ಯ ಸಾಮಾನ್ಯ ವೇಶ್ಯ ಇದ್ದಿದ್ದಿಲ್ಲ. ಆಕೆ ಎತೆಕ ರಾಜ ಮಹಾರಾಜರು ಹೊಕ್ಕಿದ್ರತ್. ರಾಜ ಮಹಾರಾಜರು, ಮಂತ್ರಿ ಮಹೋದಯರು ಹೊಕ್ಕಿದ್ರ ಆಕೆ ದೊಡ್ಡ ದೊಡ್ಡ ಮಂದಿ, ಆಕಿ ಜೊತೆಗೆ ದೊಡ್ಡ ದೊಡ್ಡ ಮಂದಿದ ಕಾಂಟ್ಯಾಕ್ಟ್ ಇತ್ತು. ಒಂದು ಸಲ ಏನಾಯ್ತು ಅಂತಂದ್ರೆ, ಚಾತುರ್ಮಾಸದ ನಿಮಿತ್ತವಾಗಿ ಬುದ್ಧ ಆ ಊರಿಗೆ ಹೋಗ್ತಾನೆ. ಆ ಊರಿಗೆ ಹೋದಾಗ ಚಾತುರ್ಮಾಸ ನಡೆಯುವಂಥ ಸಂದರ್ಭದೊಳಗ ಬುದ್ಧ ಭಗವಂತ ದಿನಾಲು ತಮ್ಮ ಪ್ರವಚನವನ್ನ, ಉಪದೇಶವನ್ನ ನೀಡ್ತಾ ಇರ್ತಾರ. ಎಲ್ಲಾ ಮಂದಿ ಊರಿಗೆ ಊರ ಕಿತ್ಕೊಂಡು ಹೊಕ್ಕಿತ್ತು. ನಮ್ಮ ಸಿದ್ದೇಶ್ವರ ಅಪ್ಪಗಳು ಪ್ರವಚನ ಹೇಳಿದ್ರೆ ಹೆಂಗ, ನಮ್ಮ ಮಠದಾಗ ಹೆಂಗ್ ಪ್ರವಚನ ನಡೀತದ? ಆ ಎಷ್ಟು ಜನ ಬರ್ತಾರೆ ಕೇಳಾಕ? ಆ ಅಷ್ಟು ಜನ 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 ಜನ, ಇಡೀ ಆ ಆ ಪ್ರಾಂತ್ಯದ ಜನ ಎಲ್ಲ ಬುದ್ಧನ ಮಾತು ಕೇಳಾಕ ಹೋಗಿತ್ತು. ಅವ್ರ ದರ್ಶನ ಆದ್ರೆ ಸಾಕು, ಅವ್ರ ದರ್ಶನ ಆದ್ರೆ ಸಾಕು, ಅವರು ಎರಡು ಮಾತು ಕೇಳಿದ್ರೆ ಸಾಕಂತೇಳಿ ಹೊಕ್ಕಿತ್ತು. ಆಕಿ ಮನ್ಯಾಗ ಕೆಲಸ ಮಾಡಾಕಿ ಕೇಳಿದ್ಲು, ಈ ಮಂದಿ ಎಲ್ಲ ಎಲ್ಲಿ ಹೊಂಟಾರ ಅಂದ್ಲಕಿ. ಏನಿಲ್ಲ, ಈ ಊರೊಳಗ ಅದು ಯಾರೋ ಬುದ್ಧ ಅಂತೆ, ಅವನೆಲ್ಲರೂ ಭಗವಂತ ಅಂತ ಕರೀತಾರ. ಆ ಬುದ್ಧ ಭಗವಂತನ ಪ್ರವಚನವನ್ನು ಕೇಳಾಕ ಹೋಗ್ತಾ ಇದ್ದಾರ, ನಾವು ಕೇಳು ನಡಿ ಅಂದ್ಲಕ್ಕೆ. ಕೆಲಸಗಾರರೊಳಗ ಒಬ್ಬ ಆಕಿನ ಕರ್ಕೊಂಡ ಆಕಿ ಏನ್ ಮಾಡಿದ್ರಿ, ಪ್ರವಚನ ಕೇಳಾಕ ಹೋದ್. ನೋಡ್ರಿ, ಅಂಥ ಮಂದಿ ಇಂಥ ಜಗಾಕ ಬಂದ್ರೆ ನೀವು ಹುಬ್ಬೇರಿಸ್ತೀರ. ಅಲ್ಲ, ಏನ್ ಕಾಲು ಬತ್ತಪ್ಪ ನೋಡ್ರಿ, ಅವ್ರು ಉದ್ಧಾರ ಆಗ್ಬಾರ್ದ ನೋಡ್ರಿ. ಪಾಪಿಷ್ಟರು ಪಾಪ ಕಳ್ಕೊಳಕ್ ಮುಂದೆ ಬರ್ತಾನ ಅಂದ್ರೆ ಅವ್ರ ಮುಂದೆ ಬರ್ಕೊಡಂಗಿಲ್ಲ ನಾವು. ಭಾರಿ ಆತಪ್ಪ, ಕಾಲ ಉಲ್ಟಾ ಅದು ನೋಡ್ರಿ. ಎಲ್ಲ ಮಾತಾಡಕತ್ತಿದ್ರು ಮಂದಿ. ನಡು ಹೋಗಿ ಅವ್ರಿಗೆ ಯಾಕೆ ತೊಂದ್ರೆ ಕೊಡ್ಲತ್ತೇಳಿ ಪಾಪಕ್ಕೆ ಹಿಂದೆ ಕೂತ್ಲಿ ಹೆಣ್ಮಗಳು. ಪ್ರವಚನ ಕೇಳಾಕತ್ತಿದ್ಲು. ಕೇಳ್ತಾ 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 ಆಕೆ ಕಿವಿಗೆ ಬುದ್ಧನು ಒಂದೆರಡು ಮಾತು ಕಿವಿಯಾಗ ಬಿದ್ದು. ಏನು ಬಿದ್ದು ಅಂದ್ರೆ, ಇದೆಲ್ಲವೂ ನಶ್ವರ ಅದ, ಇದ್ಯಾವುದು ಶಾಶ್ವತ ಅಲ್ಲ, ಇದೆಲ್ಲವೂ ದುಃಖಮಯವಾಗಿದೆ. ಇಷ್ಟು ಹೇಳಾಕತ್ತಿದ್ರು. ಮನ್ಯಾಗ ಕೆಲಸಗಾರಕ್ಕೆ ಉಡ್ಕೊತ ಬಂದ್ ಅಕ್ಕಿ ಮನಿಗೆ ಯಾರು ಹೋಗಿದ್ರ ಅಂದ್ರೆ ಕಳ್ಳರು ಹೋಗಿದ್ರು. ಆ ಕಳ್ಳರು ಅಕ್ಕಿ ಮನಿಗೆ ಹೋದಾಗ ಈ ಹೆಣ್ಮಗಳು ಓಡ್ಕೋತ ಬಂದ, ನಮ್ಮ ಮನಿಗೆ ಕಳ್ಳರು ಬಂದಾರ ಹೆಂಗ ಮಾಡುದತ್ ಕೇಳಾಕ ಈಕಿ ಓಡ್ಕೋತ ಬಂದ್ಲು. ಈಕಿ ರಾಜ ಮಹಾರಾಜರಿಗೆ ಬೇಕಾದಕ್ಕೆದಾಳ, ತೆಗಿ ಮಾರಾಯಣ ಎಲ್ಲಿ ತೆಗಿ ಅಂತೇಳಿ ಅವ್ರು ಏನ್ ಮಾಡಿದ್ರು, ಕಳ್ಳರು ನಾಲ್ಕು ಮಂದಿ ಅಕ್ಕಿ ಬೆನ್ನ ಹಚ್ಚಿ ಬಂದ್ರು. ಬಂದ ಮರಿಗೆ ನಿಂತರು. ಕಿವ್ಯಾಗ ಹೇಳ್ತಾಳಾಕೆ, ಯಾಕಂದ್ರೆ ಸೈಲೆಂಟ್ ಇತ್ತು. ಅಮ್ಮವ್ರೇ, ಆಕೆ ಹೆಸರು ಆಮ್ರಪಾಲಿ. ಆಮ್ರಪಾಲಿ, ನಮ್ಮ ಮನೇಲಿ ಊಟ ಆಗಾಕತ್ತದ ಅಲ್ಲಿ, ನೀ ಇಲ್ಲಿ ಮೈ ಮರ್ತ ಪ್ರವಚನ ಕೇಳಾಕತ್ತಿಯಲ್ಲ ಅಂದ್ರೆ ಆಕಿ ಹೆಣ್ಮಗಳ ಅಂದ್ಲು, ತಗೊಂಡು ಹೋದ್ರೆ ಹೋಗ್ಲಿ ಅಂದ್ಲಕ್ಕೆ. ಅವ್ ಗಾಬರಿ ಆದ್ಲಕ್ಕಿ. ಹಂಗಂದ್ರೆ ಹೆಂಗ, ಅದೆಲ್ಲವೂ ನಶ್ವರವಾದದ್ದದ, ಅದ್ಯಾವುದು ಶಾಶ್ವತ ಅಲ್ಲ. ನಾ ಅಷ್ಟು ಗಳಿಸಿದೆ, ನಾ ಎಂತೆಂಥ ದೊಡ್ಡೋರ್ದು ಕಾಂಟ್ಯಾಕ್ಟ್ ನನಗದ. ನಾ ಮನಸ್ಸು ಮಾಡಿದ್ರ ತಮ್ಮ ಬೊಕ್ಕಸದೊಳಗಿನ ರೊಕ್ಕ ತಂದು ನನ್ನ ನನ್ನ ಮನೆ ಮುಂದೆ ಸುರಿತಾರ. ಆದ್ರ ಅವು ಯಾವ ಕೊಡಲಾರದಂಥ ಸುಖ, ಶಾಂತಿ, ನೆಮ್ಮದಿ ಇವತ್ತು ಸಿಕ್ಕದ ನನಗ. ಅದು ಹೋದ್ರ ಹೋಗ್ಲಿ ನನಗ, ನನಗ ಬುದ್ಧನ ಅಮೂಲ್ಯವಾಗಿರತಕ್ಕಂತಹ ಉಪದೇಶ ರೂಪ ಸಂಪತ್ತು ಸಿಕ್ಕದ. ಮುಂದ ಆ ಹೆಣ್ಮಗಳು ಏನ್ ಮಾಡ್ತಾಳ ಅಂತಂದ್ರ, ಆ ಎಲ್ಲ ತನ್ನ ಆಸ್ತಿ ಬೌದ್ಧರಿಗೆ ಬರೆದು, ಬೌದ್ಧ ಧರ್ಮಕ್ಕೆ ಬರೆದು ಕೊಟ್ಟು ಮಹಾನ್ ಸನ್ಯಾಸಿಯಾಗಿ ಹೋಗ್ತಾಳಾಕಿ. ಕೇಳಿದ್ರ ಹಂಗೆ ಕೇಳ್ಬೇಕು ನೋಡ್ರಿ. ಹೇಳ್ತಾರವರು, ಶ್ರುತ್ವಾ ತ್ಯಜತಿ ದುರ್ಮತಿಂ, ಮನಸ್ಸಿನ ಪಾಪ ಹೋಗ್ಬೇಕು, ಪಾಪದ ಪ್ರವೃತ್ತಿ ಹೋಗ್ಬೇಕು. ಹಿಂದೇನಾಗ್ಯದ ಆಗೋಲ್ದಕಪ್ಪ, ಹಿಂದೆ ಏನಾದಡಾಗಲಿ ಮುಂದೆ ನೀ ಕರುಣಿಸಾ ಚೆನ್ನ ಮಲ್ಲಿಕಾರ್ಜುನ. ಅಕ್ಕ ಕೇಳ್ಯಾಳಲ್ಲ, ಹಿಂದೇನಾಗ್ಯದ ಆಗ್ಯದಪ್ಪ ಪರಮಾತ್ಮ, ಈಗರ ನನಗೊಳ್ಳೆ ಬುದ್ಧಿ ಕೊಡು, ಈಗರ ನನಗ ಕಲ್ಯಾಣ ಮಾಡುವಂತ ಬೇಡ್ಕೋತಾರಂದ್ರ ಈ ಮಾತಿಗೆ ಶ್ರವಣಕ್ಕ ಮಹಾತ್ಮರ ನುಡಿಗಳಿಗೆ ಎಷ್ಟು ಕಿಮ್ಮತ್ತೈತಿ ಅನ್ನೋದನ್ನು ನೀವ ತಿಳ್ಕೊರಿ.